ಏನ್ ಮಾಡಕತ್ತೀಯ ಲಕ್ಷ್ಮಿ? ಏನ್ ಒಲಿ ಮುಂದ್ ಕುಂತ್ ಬಿಟ್ಟಿಯಲ್ಲ ಬಾಗಿಲು ತೆಗೆದ ಮೂರ್ ಸಂಜೆಲೆ? ಏ ಹುಡುಗಿ, ಇಲ್ಲಿ ಬಾ ಅಕ್ಕ. ಅದ ಅಡಿಗೆ ಏನ್ ಮಾಡ್ಬೇಕಂತ ಅನ್ಕೊಂಡ್ ಕೂತಿದ್, ಬಾ ಬಾ. ಅಯ್ಯಯ್ಯ, ಯಾಕಯ್ಯವ ಮೂರು ಸಂಜೆಲೆ ಹಂಗ ಹೆಂಗಸರು ಒಲೆ ಮುಂದೆ ಕುಂತ್ಕೊಂಡು ಅಳಬಾರ್ದವ, ಮನೆಗೆ ದರಿದ್ರ ಬರ್ತಾ, ಮಕ್ಳಿಗೆ ಮರಿಗೆ ಗಂಡಗ ಒಳ್ಳೇದಲ್ಲ, ಅಳಬೇಡ. ಏನು ಏನಾತ, ಎದಕ್ ಅಳಕತ್ತಿದಿ? ಏನಿಲ್ಲವ ಮುತ್ತವಕ್ಕ, ಏನಿಲ್ಲ. ಅಲ್ಲ, ಹಂಗ್ಯಾಕ್ ಮಾಡ್ದಿ? ಈಚೆ ಕಡೆ ನೀ ಬಂದಿ, ಆಚೆ ಕಡೆ ನಮಗ್ ಬಿಟ್ಕೊಟ್ಟಿದಿ. ಯಾಕ ಒಂದ್ರದಾಗ ಅಡಿಗೆ ಮಾಡ್ತಿದ್ವಲ್ಲ. ಬೇಡ ಬೇಡ, ನಾನು ಪದ್ಮ ನಿನ್ಗ ನಿನ್ ಜೊತೆ ಮಾತಾಡೋದು ನಾ ಕೇಶನ್ಯವ, ಅದಕ್ಕೆ ಈ ನಿರ್ಧಾರ ಮಾಡಿದೆ. ಹಿಂದ್ಲ ಬಾಕ್ಲ್ದಾಗ ನಾನು ಇದೊಂದು ಮನೆ ನನಗೆ ಸಾಕು, ಇದೊಂದು ಕ್ವಾಣಿ. ಹಂಗಲ್ಲ, ಎಲ್ಲ ಒಟ್ಟಿಗೆ ಮಾಡ್ತಿದ್ವಲ್ಲ ಅಡ್ಗಿನ, ಆ ಹಂಗಂದಿಲ್ಲ ಆಕೆ ಅಕ್ಕ, ನಿನ್ ವಿಷಯನ ಮಾತಾಡಿಲ್ಲ ಆಕೆ, ನೀ ಯಾಕೆ ಹಂಗ ಅನ್ಕೊಂಡಿ? ಹಾ, ಮತ್ತೆ ಊರಾಗ ದೇವಿ ಜಾತ್ರೆ ಇತ್ತಲ್ಲವ ನಾಳೆ. ಹಾ, ಮಾನಮ್ಯಾಗ ಬರ್ತಾರ ಮತ್ತೆ ನನ್ನ ಮಕ್ಕಳು, ನನ್ನ ಸೊಸಿ, ನನ್ನ ಮೊಮ್ಮಕ್ಕಳು. ಮತ್ತು ಅವ್ರು ಬಂದಾಗ ಬೇಕಲ್ಲ ಜಾಗ, ಅದಕ್ಕೆ ಮಾಡ್ಕೊಂಡಿನಿ ಇದೊಂದಿಟ್ಟು. ಮತ್ತು ನೀವು ನಿಮಗೂ ತೊಂದರೆ ಆಗ್ಬಾರ್ದು ಅವ್ರು ಬಂದಾಗ, ಬಾಡಿಗೆ ಕೊಟ್ಟಿನಂದ್ರೆ ಸುಮ್ಮನೆ ಇರ್ತಾರ, ಅದಕ್ಕೆ ಮಾಡ್ಕೊಂಡು ನಿಂತು. ನೀ ಅದ್ರ ತಲೆ ಕೆಡಿಸ್ಬೇಡ. ನೀ ಯಾಕೆ ಇಲ್ಲಿ ಬಂದು ಕುಂತಿ ಮೂರು ಸಂಜೆಲೆ? ಅದ ನಿನಗೇನ್ರ ಒಂಚೂರು ಮಾಡಿಟ್ಟೋಗೋಣಂತನ ಬಂದೆ, ಹಂಗ ಏನೋ ಯೋಚನೆ ಮಾಡ್ಕೊಂತ ಕುಂತೆ. ನೋಡು, ಒಂದ್ ಸೀರೆ ಅಡ್ಡ ಕಟ್ಟೀನಿ, ಏನು ಎತ್ತಿದೆ ಅಂದ್ರ ಏನ್ರ ಮಾಡಿದ್ರ ಸಾರು ಪಾರು ಕೊಡುವಂತೆ ಅಂತ. ನನಗ ಒಂದಿಟ್ಟು ಅನ್ನ ಗಿನ್ನ ಮಾಡ್ಕೊಂತೀನಿ, ಏನ್ ಕಷ್ಟ ಆಗುದಿಲ್ಲ. ಏನ ಮತ್ತವಕ್ಕ, ನಿನ್ನ ಮಕ್ಕಳು ಬರೋವರೆಗೂ ಯವ್ವ ನಾನ ಕೊಡ್ತೀನಿ ಅಡಿಗೆನ, ದಯವಿಟ್ಟು ನೀನು ಮಾಡ್ಕೋಬೇಡ. ನನಗ ನೀನ್ ಹಂಗ ಮಾಡಿ ಅಂದ್ರೆ ನಂಗೆ ಮನ್ಸಿಗೆ ಭಾಳ ತ್ರಾಸಾಗತ್ತ. ಆತ ಆತ, ತ್ರಾಸ ಮಾಡ್ಕೋಬೇಡ, ಕೊಡುವಂತೆ ಬಿಡು. ನನ್ನ ಮಕ್ಕಳು ಬಂದಾಗ ಮಾತ್ರ ಏನು ಕೊಡಕ್ ಹೋಗ್ಬೇಡ. ನೀ ಹಂಗ ಮಾಡಿ ಮಾಡಿ ಹಾಕಾರದ್ರಂದ್ರಂದ್ರ ನನ್ನ ಮಕ್ಕಳು ಸೊಸಿ ಇಲ್ಲೇ ಟೆಂಟ್ ಕುಂತ ಬಿಡ್ತಾರ. ಬೇಸರ ಮಾಡ್ಕೋಬೇಡ, ಪಾಪ ಆಕಿಗೆ ಬಾಂತಿ ಸನ್ನೆ ಆಗೈತೆ ಏನ ಪದ್ಮಾಗ, ನನಗೂ ಯಾಕ ಹಂಗ ಅನ್ಸುತ್ತ. ಅದು ಏನ ಮುತ್ತವಕ್ಕ, ನನಗಂಕರ ಅರ್ಥ ಆಗುಲ್ದು. ಅದು ಏನದು ಬಾಂತಿ ಸನ್ನಿ ಬಾಂತಿ ಸನ್ನಿ ಅಂದ್ರೆ? ನಮ್ಮ ಅತ್ತಿನೂ ಅದನ್ನ ಅಂದ್ಲು. ಅಂದ್ರ ಅವ್ರಿಗೆ ಮಗು ಆಗಿರುತ್ತಲ್ಲ, ಅದು ಅವ್ರ ತಲ್ಯಾಗ ಏನೋ ಒಂದು ಓಡ್ತಿರುತ್ತ. ಅದನ್ನ ನಮ್ಮ ಜನ ದೆವ್ ಮೆಟ್ಕೊಂಡೈತಿ, ದೆವ್ ಮೆಟ್ಕೊಂಡೈತಿ, ಸನ್ನಿಗೈತಿ, ಗಾಳಿ ಬಡ್ದೈತಿ ಅಂತಾರ. ಅವು ದೇಹದಾಗ ಏನೇನೋ ಬದಲಾವಣೆ ಆಗ್ತಿರ್ತಾವಲ್ಲ, ಮಗು ಹಾಲು ಕುಡಿತಿರುತ್ತ, ಚಂದಾಗಿ ನಿದ್ದಿರೋದಿಲ್ಲ, ಚಂದಾಗಿ ಊಟ ಮಾಡೋಕ್ಕಾಗಿರೋದಿಲ್ಲ, ಅವೆಲ್ಲ ಕಿರಿಕಿರಿ ಆಗಿ ಹಂಗ ಆಡ್ತಾರ ಅವರು. ಒಬ್ರೊಬ್ರಿಗೆ ಹಂಗ ಆಗುದಿಲ್ಲ. ನಿನ್ನಂಗ ಗಟ್ಟಿ ಗಿಟ್ಟಿ ಹೆಣ್ಣಿದ್ಲಂದ್ರ ಏನು ಆಗುದಿಲ್ಲವಾ, ಯಾಕಂದ್ರ ನೀನು ತುಸು ಉಡ್ದಿಲ್ಲ ನಿಮ್ಮ ಅತ್ತಿ ಕೈಯಾಗ, ಅದಕ್ಕ ನಿನಗ ತ್ರಾಸ ಆಗಿಲ್ಲದು ಮೂರನ್ನ ಹಡದ್ರುನು. ಆಕಿ ಪಾಪ ಮೊದ್ಲಾಗಿದ್ದನು ನೊಂದಿರೋ ಜೀವದು. ಏನು ಹುಡ್ದನ ತಾಯಿ ತಂದೆ ಇಲ್ಲ, ಆಮೇಲೆ ಅಣ್ಣ ಅತ್ತಿಯಂ ಸರಿ ಇಲ್ಲ, ತವ್ರ ಮನೆಗೆ ಹೋಗಕ್ಕೂ ಆಗೋದಿಲ್ಲ, ಬರೋದು ಆಗೋದಿಲ್ಲ, ಆಮೇಲೆ ಮಕ್ಕಳಾಗಲಿಲ್ಲ ಅಂತಂದು ಅತ್ತಿ ದೂರಿಟ್ಲು, ಗಂಡ ದೂರಿಟ್ಟ, ಊರನ್ನರ್ ದೂರಿಟ್ರು, ಮತ್ತಿಂಥವೆಲ್ಲ ಅನುಭವಿಸ್ಯಾಳ ಆಕಿ. ಆಕಿಗೆ ತಲ್ಯಾಗ ಅದ ಕಿರಿಕಿರಿ ಐತಿ. ಹಂಗಾಗಿ ಸ್ವಲ್ಪ ಆಕಿಗೆ ತ್ರಾಸ ಆಕತೈತಿ, ನಾವ್ ಅರ್ಥ ಮಾಡ್ಕೊಳಣ. ಅದನ್ನ ನಾ ನಿನಗೆ ಹೇಳೋದು ಬೇಡ, ನಿನಗೆ ಅರ್ಥ ಆಗೈತಿ. ಹಂಗಾಗಿ ನೀನ್ ಆಕಿನ ಭಾಳ ತಡ್ಕೊಂಡಿದಿ, ಆಕಿಗೆ ಅರ್ಥ ಆಗತ್ತೆ. ನೀನು ದಂಗಡು ಮುಂಗಡು ಮಾತಾಡ್ಬೇಡ, ಆಕಿ ಮನ್ಸಿಗೂ ನೋವು ಆಗಂಗ ನಿನ್ನ ಮನ್ಸಿಗೂ ನೋವು ಆಗ್ಲಾರ್ದಂಗ ಮಾತಾಡ್ಬೇಡ ಅಂತ ನಾನು ಆಕಿ ಹೇಳ್ತೀನಿ. ಹ್ಞೂನಕ್ಕ, ಹಂಗ ಮಾಡ್ತೀನಿ ಮುತ್ತವಕ್ಕ. ಹುಡುಗಿಗೆ ಸೀರೆ ಮಾಡಕ ಕರ್ಕೊಂಡ್ ಬರ್ಬೇಕು ಅನ್ಕೊಂಡಿದ್ನೆ. ಯಾವ ಅಕ್ಕಿ ಹಿಂಗ ಅನ್ನತ್ಲಿಗೆ ನನಗೆ ಕರೆನ ಭಾಳ ತ್ರಾಸ ಆಯ್ತು. ತ್ರಾಸ್ ಮಾಡ್ಕೋಬೇಡ, ಏನಾಗೋದಿಲ್ಲ. ಹೋಗಿ ನಾಳೆ ಕರ್ಕೊಂಬ, ಚಂದಾಗ ಸೀರೆ ಕಾಣ ಮಾಡು. ಮೊದ್ಲೇದು ನಿನ್ನ ಮಗಳದು ದೊಡ್ಡಕ್ಕಾಗಿದ್ದಾರ ಏನ್ ಜೋರಾಗಿ ಮಾಡ್ಲಿಲ್ಲ ಏನಿಲ್ಲ. ಆ ಹುಡುಗಿದು ಈಕಿದು ಗಂಡ ಚಲೋ ಅದನ, ಏನ ಅರ್ಧ ರೊಕ್ಕ ಅವ ಕೊಡ್ತಾನ, ಅರ್ಧ ರೊಕ್ಕ ನೀವು ಕೊಟ್ಟು ಚಂದಾಗ ನಾಲ್ಕು ಮಂದಿ ಊಟ ಹಾಕ್ಸಿ ಮಾಡ್ರಿ. ಈಗ ರೊಕ್ಕ ಅದಾವು, ಎಲ್ಲ ಅದಾವು, ಇದಡಿಲೆ ಇದ್ದಾಗ ಮಾಡ್ಬೇಕು, ಮಾಡ್ರಿ. ಅಷ್ಟೇ ಮಾಡ್ತೀವ ಯಾಕ, ಅಷ್ಟೇ ಮಾಡ್ತೀವಿ. ಪಾಪ ಹುಡುಗಿ ಏನ್ ಮಾಡೈತಿ, ಅದಕ್ಕೂ ಚೊಚ್ಚಲ್ ಬಸರಿ ಆಸೆ ಇರ್ತಾವು. ಪಾಪ ತಾಯಿ ಕೈಯಿಂದ ಅದು ಇದು ತಿನ್ಬೇಕಂತ ಎಷ್ಟು ಆಸೆ ಪಟ್ಟು ಬಂದಿತ್ತವ. ನಾನು ನಿಂದ್ರಲೇ ಇಲ್ಲ ಯವ್ವ. ಇವು ಇಲ್ಲೇನಾರ ಆಗದ ಕಲ್ಲು ಹೋದೆ, ಆ ಮನೆ ಹೋಗಿದ್ದೆ, ಒಂದಿಷ್ಟು ದಿನ ಇಲ್ಲಿ ಬಂದೆ, ನನ್ನ ಗಂಡ ಕೈ ಹಿಂಗಾತು, ಆಕಿಗೆ ಚಂದಾಗಿ ಏನು ಮಾಡೇ ಕೊಟ್ಟಿಲ್ಲ ಯವ್ವ ತಿನ್ನಕ ಉಣ್ಣಕ. ಈ ಸೈ ಕರಿದು ಚಂದಾಗಿ ಉಣ್ಣಕ್ ತಿನ್ನಕ್ ಮಾಡಿಕೊಟ್ಟು ನಾನು ನೋಡ್ತೀನವ, ನನ್ನ ಮಕ್ಳು ಖುಷಿನ ನಾನು ನೋಡ್ತೀನಿ. ನಾಳೆ ಹೆಂಗು ಇವ್ರು ಹೊಕ್ಕಾರ ವಿಮ್ಲಿನ ಗಂಡ ಮನೆಗೆ ಬಿಡಾಕ, ಹಂಗ ಬರದಾರ್ಯಾಗ ನಾ ಬರ್ತಾವ್ರ ಊರು ಇಳ್ದು ಕರ್ಕೊಂಬಂದ್ಬಿಡ್ರಿ ಅಂತ ಹೇಳ್ತೀನಿ. ಆಕಿ ಗಂಡ ಏನ್ ಚಲೋ ಅದನವ, ಹಂಗೇನು ಹೇಳ್ ಕಳಿಸ್ಬೇಕು ಮಾಡ್ಬೇಕಂತೇನಿಲ್ಲ. ಭಾಳ ಚಲೋ ಸಿಕ್ಕ ನಳಿಯ ಮಾತ್ರ ನನಗ. ಹಂಗ ಮಾಡ ಹಂಗ. ಅಳದು ಕರಿಯೋದು ಮಾಡ್ಬೇಡ, ಒಲಿ ಮುಂದೆ ಕುತ್ಕೊಂಡು ನಿನಗ ಕೆಟ್ಟದ್ದು ನಿನ್ನ ಮಕ್ಕಳಿಗೂ ಕೆಟ್ಟದ್ದು. ಎದ್ ಬಾ ನಡಿ, ಅಲ್ಲೇ ಆ ಕಡೆ ಕೂತಾಳ ಆಕಿ. ಮುಂದ್ಲ ಬಾಗ್ನಾಗ ಅದಾಳ. ನನ್ನ ಕರೆನ ಹೋಗಕ್ಕ ಮನಸ್ ಬರೋಲ್ಲ, ಆಕಿ ಜೊತೆ ಮಾತಾಡಕ್ಕ ಮನಸ್ ಬರವಲ್ದು. ಹೆಂಗ್ ಸರ ಸರ ಅಂದ್ಬಿಟ್ಲಲ್ಲ ನಮ್ ಪದ್ಮಗ್ನನು ಅಂತ ನನಗೆ ಭಾಳ ತ್ರಾಸ ಆಗೈತಿ.
ಮುತ್ತವಕ್ಕ, ಏನ್ ಬಿ ಅದು ಸೀರಿ ಪರಿ ಕಟ್ಟಿ ಗದ್ಲ ಮಾಡ್ಬಿಟ್ಟಿಯಲ್ಲ ಮನೀನ?
ಬಾರತಮ್ಮ ಬಾ. ಏನಿಲ್ಲಪ್ಪ, ಮತ್ತೆ ಮನ ಮ್ಯಾಗ ನನ್ನ ಮಕ್ಕಳು ಸ್ವಸ್ಥರ್ ಬರ್ತಾರ, ಅದಕ್ಕ ನಿಮಗ್ ತೊಂದ್ರೆ ಆಗತ್ತಲ್ಲ, ನಾ ಮತ್ ನಮಗೂ ತೊಂದ್ರೆ ಆಗ್ಬಾರ್ದು, ಅದಕ್ಕ ಹಂಗ್ ಮಾಡಿನ್ ತಗೋ. ಏನಿಲ್ಲ, ಅಲ್ಲಿ ಕುಂಬಾರ ಓಣ್ಯಾಗ ಹೋದ್ನೆ, ಎರಡು ಒಲಿ ತಗೊಂಬಂದ ನಿಮ್ಮ ಇದ್ರಾಗ ಇಟ್ಕೊಟ್ಟಿ. ನೀನ್ ಇಲ್ಲಿ ಇದ್ದಿದ್ ಒಲಿ ಇಲ್ಲೇ ಅದಾವು. ಆದ್ರೂ ನೀನ್ ಹೆಂಡತಿ ಏನ್ರ ಮಾಡ್ಕೊಡ್ಬೇಕನ್ನೋದ್ ಬಂದ್ ಇಲ್ಲೇ ಕುಂತಿದ್ಲಾ, ನಾ ಯಾಕೆ ಕುಂತಾಳಲ್ಲ ಅಂತ ನಂಗೆ ಮಾತಾಡ್ಸ್ಕೊಂಡು ನಿಂತ್ಕೊಂಡೆ. ಮತ್ತೇನಪ್ಪ, ನಾಳೆ ಮಗಳನ್ನ ಕರ್ಕೊಂಡು ತಂಗಿನೂ ಬಿಟ್ಟು ಬರ್ತೀಯ?
ಹ್ಞೂ ಅಕ್ಕ, ಹೋಗಿ ಸರ ಸರ ನಿರ್ಮಲನ್ನು ಬಿಟ್ಟು ಬಂದ್ಬಿಡ್ತೀನಿ.
ಹ್ಞೂನ್ಲಾ, ಯಾರು ಎಲ್ಲಿರ್ಬೇಕು ಅಲ್ಲಿದ್ರನ ಚಂದ. ಚಂದಾಗ ಮಾತಾಡಿ ಒಂದಿಟ್ಟು ಬಿಗಿ ಮಾಡಿ ಬಾ. ಏನ್ ಅವ ಉಪದಪ್ತನ ಮಾತಾಡಿದ್ನಂದ್ರ ಸಡ್ಲಿ ಒಂದ್ ಕೊಡು ರೊಡಗ ಇಲ್ಲಿ ಹೊಕ್ಕಾನ.
<laughs> ಆತಕ್ಕ, ಅಷ್ಟ ಮಾಡ್ತೀನಿ ತಗೋ. ಏನ್?
ನಾ ಹೊಕ್ಕಿನಪ್ಪ. ಹೋಗಿ ಹಿತ್ತಲ್ದಾಗ ಮುಳ್ಕಂಟಿ ಜಗ್ ಬೆಳ್ದವಲ್ಲ ಸೀನ, ಹೋಗಿ ಅವನಷ್ಟು ಕಡ್ದು ಇಟ್ನಂದ್ರ ಮತ್ತ ಇದು ಒಂದ್ ಮಳಿ ಒಂದ್ ಹತ್ತೈತ್ ನೋಡು, ಕಟ್ಗಿನ ಆರ್ಸಕ್ ಪರ್ಸಕ್ ಹೋಗ ತಪ್ಪುತ್ತ. ಅದ್ರಾಗ ಹುಡುಗರು ಪಡುಗರು ಬರ್ತಾವ, ಮತ್ ಬೇಕಲ್ಲಪ್ಪ ಉಣ್ಣಕ ತಿನ್ನಕ ಅಡ್ಗಿ ಮಾಡೋದು. ಮತ್ತ ಅವು ಹೋಗಿ ಹೊಲಕ್ಕ ಪಲಕ್ ಹೋಗಿ ಕಟ್ಗಿ ಪಡಿ ಆರ್ಸಂಬರವಲ್ಲ, ಹೋಗಿ ಕಡ್ಕೊಂಬರವಲ್ಲ ಅವು ಅಂತವದಾವು ಗಾಡಿಗೆ ಹೋಗಿ. ಅದಕ್ಕ ನಾನ ಕಟ್ಗಿ ಪಟಿಗೆ ಎಲ್ಲ ಹೊಂದಿಕೆಲ್ಲ ಇಟ್ಕೊಂತೀನಿ. ನಾ ಬರ್ಲಾ, ಹಿತ್ಲಕ್ ಹೊಕ್ಕೀನಿ ನಾನು ಒಂದಿಷ್ಟು ಕಟ್ಗಿ ಕಡ್ಯಾಕ.
ಆತಕ್ಕ, ಹಂಗ ಮಾಡು. ಅಲ್ಲ, ನೀ ಯಾಕೆ ಹೊಕ್ಕಿ ಬಿಡ ಮುತ್ತವಕ್ಕ, ಅವ ಬರ್ತಾನಲ್ಲ ಈರಣ್ಣ, ಈರಣ್ಣಗೆ ಹೇಳ್ತೀನಿ, ಈರಣ್ಣ ಕಡ್ದು ಕೊಡ್ತಾನ.
ಆ ಇರ್ಲಿ ಬಿಡು, ನಂದರ ಏನೈತ್ ಕೆಲಸ, ಎಲ್ಲ ಕಸಾನು ಅಂತಾಳ, ನಮ್ಮನೆ ದೇವ್ರ ಪೂಜೆನೂ ಮಾಡ್ತಾಳ. ಮತ್ತೀಗ ಈಚೆ ಕಡೆ ದೇವ್ರ ಮನಿ ನಾನು ಒಂದು ಬಡಗ್ಯಾರ ಕರ್ಕೊಂಬಂದ್ ಬಡಿಸೀನಿ ಈಗ ಒಂದು ಗುಣೆ ಅದ. ಮತ್ ಗುಣೆಪಣ ಏನು ಇದ್ದಿದ್ದಿಲ್ಲಲ್ಲ. ಮತ್ತ ನನ್ ಏನ್ ಅನುವರ ಏನ್ ಇರ್ತ ಬಿಡ, ನಾ ಮಾಡ್ತೀನಿ ತೋ. ನೀವಿಬ್ರು ಗಂಡ ಹೆಂಡ್ತಿ ಮಾತಾಡ್ರಿ, ಚಾಪ ಕುಡಿ. ನಾ ಬರ್ಲ್ಯಾ?
ಹಂಗ ಮಾಡಕ್ಕ. ಬ್ಯಾಸರ ಆತನ ಆಕೆ ಹಂಗಂದಿದ್ದಕ್ಕ.
ಅದು ಬಿಡ್ರಿ ಹೋಲಿ, ಅವ್ ಹಂಗ ಮನೆ ಮನೆ ಅಂದ್ಮ್ಯಾಗ ಕಿರಿಕಿರಿ ಇದ್ದಿದ್ದ. ಮತ್ತ ಅದೇನಂದ್ರ ಪದ್ಮಕ್ಕನ ಕರೆದು ಹೇಳ್ಬಿಡು. ನಾನ ಕರಿತೀನಿ ತಡಿ. ಪದ್ಮಕ್ಕ, ಪದ್ಮಕ್ಕ.
ಪದ್ಮಾ, ಏ ಪದ್ಮಾ.
ಏನ್ರಿ, ಎದಕ್ ಕರೆಯಕತ್ತಿದಿ? ಯಕ್ಕ, ಅದೇನಂದ್ರ ಮತ್ತ ಸುನೀತಾಗ ಸೀರೆ ಮಾಡ್ಬೇಕಲ್ಲ, ಅದಕ್ಕ ಕರ್ಕೊಂಬರಕ ನಾಳೆ ಹೊಂಟಾರಿ ಇವ್ರು. ಹಂಗ ವಿಮಲವನ್ನ ಗಂಡ ಮನೆಗೆ ಬಿಟ್ಟು ಸುನಿತಾವನ್ ಕರ್ಕೊಂಡು ಹಂಗ ಆಕಿ ಗಂಡಗೊಂದು ಅರ್ಧ ತೊಲಿ ಬಂಗಾರ ತಗೊಂಡು ಆಕಿ ಕಿವಾಗ ಕಿವನು ಬಂಗಾರದ್ವಿಲ್ಲ, ಕಡ್ಡಿ ಇಟ್ಕೊಂಡಾಳ. ಅದಕ್ಕ ಒಂದ್ ಜೊತೆ ಕಿವನ್ನು ಕೊಡಿಸ್ಕೊಂಡು ಕರ್ಕೊಂಬರ್ತೀನಿ ಅಂತ ಅಂದ್ರಿ ಅವರು. ಅದಕ್ಕೆ ನಿನಗೊಂದು ಮಾತು ಹೇಳೋಣ ಅಂತಂದು ಕರೆದ್ವಿ. ನೋಡ್ರಿ, ನಾನಂತೂ ಏನು ಕೇಳೋದಿಲ್ಲ. ನನ್ನ ಮಗ್ಗ ಬೆಳ್ಳಿ ಉಡ್ದಾರ ಬೇಕು, ಬೆಳ್ಳಿವು ಹಾಲ್ಗಡಗ ಬೇಕು. ಇವನ್ ತಗೊಂಬರ್ರಿ. ಆಮೇಲೆ ನೀವು ಯಾರಿಗೆ ಏನ್ ಕೊಡಿಸ್ತೀರಿ, ಯಾರು ಏನ್ ಮಾಡ್ತೀರಿ, ನನಗದು ಏನು ಸಂಬಂಧ ಇಲ್ಲ. ನೀವೇನಾರ ಮಾಡ್ರಿ. ಯಾಕ ಯಾಕ ಹಂಗಂತಿ ಬೇ? ಸುನೀತಾ ನಿನ್ನ ಮಗಳ ಅಲ್ಲ ಯಾವ? ನನಗೂ ಏನು ಗ್ರಾಚಾರ ಇಲ್ಲವ. ಕಣ್ಕಂಡರ್ನ ಮಕ್ಕಳನ್ನೆಲ್ಲ ನನ್ನ ಮಕ್ಳು ಅನ್ಕಣಕ ನನಗೂ ಏನು ಗ್ರಾಚಾರ ಇಲ್ಲ. ನನಗ ಮಗ ಹುಟ್ಟಾನ ಅದಾನ, ಅವ ಅಷ್ಟ ಸಾಕು ನನಗ. ಅವ್ನ್ ದಾಟ್ ನೋಡ್ಕೊತೀನಿ ರೀ. ಚಂದಾಗ ಕಿವಿ ಗುಟ್ ಕೇಸ್ಕರಿ, ನಾಲ್ಕು ಅಂಗಿ ಚಡ್ಡಿ ತಗೊಂಬರ್ರಿ. ಆಮೇಲೆ ಅವಂಗ ಇಲ್ಲಡಿಲ್ಲಿ ಉಣ್ಣಿವು ಒಟ್ಟ ಇಲ್ಲ, ಅವನು ತಂಡಿ ಬಿಡ್ತೀನ, ತಂಡಿಗಾಲ ಶುರು ಆಗತ್ತಾ, ಅವಂಗ ಉಣ್ಣಿದ ಅಂಗಿ ತಗೊಂಬರ್ರಿ, ಕಾಲಿಗೆ ಕಾಲ್ ಕುಬ್ಸ ತಗೊಂಬರ್ರಿ. ನಾನಂತೂ ಹೇಳಿ ನೋಡು, ಇಷ್ಟೆಲ್ಲ ನನ್ನ ಮಗ ಬೇಕು ಅಂದ್ರೆ ಬೇಕು. ಏನು ಎರಡೆರಡು ಒಲಿ ಮಾಡಿದಿ? ನಾನು ಒಂದ ಒಲೆಯಾಗನ ನನ್ನ ಅಡಿಗೆ ನಾನ್ ಮಾಡ್ಕೋತೀನಿ ಅಂತ ಹೇಳಿದ್ದು. ನನಗ ನನ್ನ ಮಗ್ಗ ಎರಡೆರಡು ಒಲಿ ಹಾಕ್ಸ ಅವಶ್ಯಕತೆ ಇದ್ದಿದ್ದಿಲ್ಲ. ನಾನು ನಿನ್ನ ಏನ್ ಅನ್ಕೊಂಡಿದ್ನಾ ಲಕ್ಷ್ಮಿ, ಇದ್ನ ಕಾಯಕತ್ತಿದ್ದೆ ಅನ್ಸತ್ತಲ್ಲ, ಅಂದ್ರ ನನ್ನನ್ನ ಮನೆಯಿಂದ ಹೊರಗೆ ಹಾಕಕ್ಕ ಕಾಯಕತ್ತಿ ನೀನ್, ಹೌದಿಲ್ಲ? ಯಕ್ಕ, ಏನ್ ಮಾತಾಡಕತ್ತೀವಿ ನೀನು? ಅಯ್ಯಯ್ಯ, ಕಣ್ಣಿ ಕಾಣದ ಹೇಳಕತ್ತೀನಲ್ಲೇ. ಯಾಕ ಕಣ್ಣಿ ಕಾಣಲ್ದ ನಿನಗ? ಕಣ್ಣಿ ಕಾಣದ ಹೇಳಕತ್ತೀನಲ್ಲ. ಅಕ್ಕಡೆಗನು ಅಡಿಗೆ ಮನೆ ಐತಿ, ಹಿಂದ ಹಿತ್ತಲಾಗನು ಅಡಿಗೆ ಮನೆ ಮಾಡಿದಿ, ಮತ್ತಲ್ಲಿ ದೇವ್ರ ಮನೆ ಮಾಡಿದಿ. ಯಾಕ ಎದಕ್ಕ ಅಂತ ಕೇಳಕತ್ತೀನಿ. ನೋಡಪ್ಪ ನೋಡು, ಲಕ್ಷ್ಮಿ ನೋಡು. ಯವ್ವ ಯಾಕ ಏನಾಗಿದ್ವಿ ನಿನಗ? ಏನಾಗಿದ್ವಿ ಹೇಳ ನಿನಗ? ಅಲ್ಲ ಅಲ್ ಬೇ ಯವ್ವ, ಇದು ನಾನ್ ಮಾಡಿರ್ದಲ್ಲ ಯವ್ವ, ಮುತ್ತವಕ್ ಮಾಡ್ಕೊಂಡಳ. ಆಕಿ ಮಕ್ಕಳು ಆಕಿ ಮೊಮ್ಮಕ್ಕಳು ಎಲ್ಲಾರು ಬರ್ತಾರಂತ ಸೋಸ್ತಾರು, ಅದಕ್ಕ ತಾ ಮಾಡ್ಕೊಂಡಳ ಯವ್ವ. ನಿನಗೆ ಹೆಂಗ್ ಹೇಳಿ ಮುತ್ತವಕ್ಕ, ಬೇ ಮುತ್ತವಕ್ಕ. ಸಾಕ್ ಸಾಕು, ನಾಟಕ ಮಾಡ್ಬೇಡ ಲಕ್ಷ್ಮಿ, ಕಣ್ಣಿಗೆ ಕಾಣಕತ್ತೈತಿ. ಮುತ್ತಕ್ಕನ ಮ್ಯಾಗ ಹೇಳ್ತೀನಿ ಈಗ. ಆ ನಿಜವಾಗ್ಲೂ ನೀನ್ ಹಿಂಗ್ ಬದ್ಲಾಗ್ತಿ ಅಂತ ನಾನ್ ಅನ್ಕೊಂಡಿದ್ದಿಲ್ಲ. ಆತು ಆತು, ಹಂಗ ಮಾಡು, ನಿನಗೆ ಹೆಂಗ್ ತಿಳ್ತಿದ ಹಂಗ ಮಾಡು. ಅಯ್ಯೋ ನನ್ನ ಬಂಡ ರೀ, ಏನ್ರಿ ಇದು? ಮುತ್ತ ಎಲ್ಲೋದ್ಲು? ಅಯ್ಯೋ, ಆಕಿ ಹಿತ್ಲಕ್ ಹೋಗ್ಯಾಳ. ಅಯ್ಯಪ್ಪ, ಯಾಕೆ ಹಿಂಗ್ ಮಾಡ್ತಿದ್ದಿ ಪದ್ಮಕ್ಕ? ಪದ್ಮಕ್ಕ!
ಏ ಪದ್ಮ, ಪದ್ಮ, ಏ ಆಕಿ ಕರೆ ಹೇಳಕತ್ತಾಳ ಪದ್ಮ. ಥಾತೇರಿ, ಏನ್ ಬಂದಿದ್ದಿತ್ತು ಇದಕ್ಕೆ ಹೆಣ್ಣಿಗೆ ಅಂತಿ ನಾನು. ಯಾಕೆ ಹಿಂಗ್ ಮಾಡಕತ್ತಾಳ ಈಕಿ? ನಾನು ಹೋಗಿ ಒಂದಿಟ್ಟು ಕೇಳಿ ಬರ್ತೀನಿ, ಏನಾರ ಕಾಡಟ್ ಐತೇನಂತಂದು ಭಟ್ರಿಗೆ. ಹಂಗ ನಾಳೆ ಹೊಂಡಾಕ ಬಸ್ಸಿಂದ ಇದು ಎಲ್ಲ ಚೇಂಜ್ ಆಗೈತಂತ ವೇಳೆ, ಅದು ಒಂದಿಟ್ಟು ಕೇಳ್ಕೊಂಬರ್ತೀನಿ. ಇದನ್ನ ಬದಲಾದ ಟೈಮಿಗೆ ಬರ್ತಾವಂತ ಅನ್ನಕತ್ತಾರ, ಅದಕ್ಕೆ ಹೋಗಿ ಬರ್ತೀನಿ ಒಂದಿಟ್ಟು.
ಅಲ್ರಿ, ಏನ್ ಬಂಡ್ರಿ ಇದು? ಆರಿ, ಏನ್ರಿ ಇದು?